ಒಂದು ವೇಳೆ ಆ ರಸ್ತೆಯಲ್ಲಿ ಯಾವುದೇ ಒಬ್ಬ ವಿದ್ಯಾರ್ಥಿ ಆಗಲಿ, ಯಾವುದೇ ಒಬ್ಬ ವೃದ್ಧ ಆಗಲಿ, ಯಾವುದೇ ರಿಕ್ಷಾ ಚಾಲಕ ಆಗಲಿ, ಟ್ಯಾಕ್ಸಿ ಚಾಲಕ ಆ ರಸ್ತೆಯಲ್ಲಿ ಬಿದ್ರೆ, ಬಸ್ ಜನಸಾಮಾನ್ಯರ ಬಗ್ಗೆ ಈ ರೀತಿ ನೀವು ಈ ರೀತಿ ಆಟ ಆಟ ಆಡ್ತೀರಾ? ನಿಮ್ ಸಂಬಂಧ ಇಲ್ಲ, ನಮ್ ಸಂಬಂಧ ಇಲ್ಲ ಅಂತ ನೀವು ನೀವು ಬರ್ಕೊಡಿ, ಇಲ್ಲಿ ಹೇಳಿ, ಜನರಿಗೆ ಹೇಳಿ, ಯಾವಾಗ ಕಾಮಗಾರಿ ಸ್ಟಾರ್ಟ್ ಮಾಡ್ತೀರಿ ಅಂತ. ಅದೇ ದಿವಸ ಹೇಳ್ಬೇಕಿತ್ತಲ್ಲ ಒಂದೂವರೆ ತಿಂಗಳ ಹಿಂದೆ, ನಮ್ ಸಂಬಂಧ ಇಲ್ಲ ಅಂತ ಹೇಳ್ಕೊಂಡದ್ದು. ಇದಕ್ಕೆ ಯಾರು ಆ ರಸ್ತೆಯಲ್ಲಿ ಕಾಲ್ ಮುರಿದ, ಕೈ ಮುರಿದ, ಅಪಘಾತ ಆಗಿ ಯಾರು ಸಾವನ್ನಪ್ಪಿದ್ರೆ ಅದಕ್ಕೆ ನೇರ ಹೊಣೆ PW ಇಲಾಖೆ ಅಧಿಕಾರಿಗಳಂತ ಹೇಳಿಕ್ಕೆ ನಾನು ಇಷ್ಟಪಡ್ತೇನೆ. ಬಾಡಿ ತೆಗೆದಿಲ್ಲ ಅಲ್ಲಿಂದ. ಆ ಯಾರು ಸತ್ತ ಪಾಪ ಯಾರು ವ್ಯಕ್ತಿ ಆಗಲಿ ಅಲ್ಲಿಂದ ಬಾಡಿ ತೆಗೆದಿಲ್ಲ. ಕಮಿಷನ್ PW ಅಧಿಕಾರಿಗಳು 1 ಕೋಟಿ ಅನುದಾನ ಅವ್ರ ಪರಿಹಾರ ನೀಡಬೇಕು. ಇಲ್ದಿದ್ರೆ ಅವನಿಗೆ ಮಾನದಂಡ ನಾನು ಹೈಕೋರ್ಟ್ ಅಲ್ಲಿ ದಾವೆ ಹಾಕೋದು ಖಡಾಖಂಡಿತ ಅಂತ ಹೇಳಿಕ್ಕೆ ಇಷ್ಟ. ಪರ್ಮಿಷನ್ ಕೊಡಬೇಕು, ಯಾವಾಗಿಂದ ಪ್ರಾರಂಭ ಮಾಡ್ತೇವೆ ಅವಾಗ. ಒಂದು ವೇಳೆ ಆ ರಸ್ತೆಯಲ್ಲಿ ಯಾವುದೇ ಒಬ್ಬ ವಿದ್ಯಾರ್ಥಿ ಆಗಲಿ, ಯಾವುದೇ ಒಬ್ಬ ವೃದ್ಧ ಆಗಲಿ, ಯಾವುದೇ ರಿಕ್ಷಾ ಚಾಲಕ ಆಗಲಿ, ಟ್ಯಾಕ್ಸಿ ಚಾಲಕ ಆ ರಸ್ತೆಯಲ್ಲಿ ಬಿದ್ರೆ ಇದಕ್ಕೆ ನೇರ ಹೊಣೆ PWD ಇಲಾಖೆ ಅಧಿಕಾರಿನೇ ಆಗ್ತಾನೆ. ಆ ಅಧಿಕಾರಿಗೆ ನಾನೇ ಖುದ್ದಾಗಿ ಹೈಕೋರ್ಟ್ ಅಲ್ಲಿ ಕೇಸನ್ನ ನಡೆಸ್ತೇನೆ. ಬಸ್ ಜನಸಾಮಾನ್ಯರ ಬಗ್ಗೆ ಈ ರೀತಿ ನೀವು ಈ ರೀತಿ ಆಟ ಆಟ ಆಡ್ತೀರಾ? ಮಾಡ್ಕೊಂಡ್ ಬಂದಿದ್ದಾರೆ ಅಲ್ಲಿ ನಮ್ಮ ನಗರಸಭೆದವರು ಇಂದೋರ್ ಪ್ರವಾಸ ಮಾಡ್ಕೊಂಡ್ ಬಂದ್ರು. ಅಂದ್ರೆ 3 ಕಿಲೋಮೀಟರ್ ಇಂದ ಪಾದಯಾತ್ರೆ ಮಾಡ್ಕೊಂಡ್ ಬಂದಿದ್ದೇವೆ. ನೀವು ಇಂದೋರ್ ಪ್ರವಾಸನ ಇಷ್ಟನ್ನ ಮಾಡಿದ್ರಿ. PWD ಅಧಿಕಾರನ್ನ ಕುಳಿಸ್ಕೊಂಡು ನೋಡಪ್ಪ, ಇಂದೋರದಲ್ಲಿ ಈ ರೀತಿ ಆಗಿದೆ, ಒಂದು ಧೂಳಿಲ್ಲ, ಒಂದು ಹೊಂಡ ಇಲ್ಲ, ನೀನು ಆ ರೀತಿ ಮಾಡ್ತೀಯಾ ಇಲ್ಲ ಅಂತ ಕೇಳ್ಬೇಕಿತ್ತಲ್ಲ.
ಕೇಳೋ ಪ್ರಶ್ನೆ ಅಧಿಕಾರಿಗಳಿಗೆ ಇದೆ ಅಲ್ಲ. ನಾವು ಹೋರಾಟ ಮಾಡಿದ್ವಿ, 1.5 ತಿಂಗಳ ಹಿಂದೆ ಹೋರಾಟ ಮಾಡಿದ್ವಿ. ಅಲ್ಲಿ PW ಅಧಿಕಾರಿನೇ ಖುದ್ದಾಗಿ ಬಂದಿರು. ಅವಾಗ ಯಾಕೆ ಹೇಳಿಲ್ಲ ನೀವು PWD ಅಂತ? ಅವಾಗ ಯಾಕೆ ಹೇಳಿಲ್ಲ PWD ಸಂಬಂಧ ಇದೆ ಅಂತ ಹೇಳ್ಕೊಂಡು? ಆ ಟೈಮಿಗೆ ನೀವು ಹೇಳಿದ್ರಿ ನಾವು ಮಾಡ್ಕೊಡ್ತೇವೆ, 5 ದಿವಸದಲ್ಲಿ ಮಾಡ್ಕೊಡ್ತೀರಿ ಅಂತ ಹೇಳ್ಕೊಂಡು ಹೇಳಿದ್ರಿ ಆ ಟೈಮಿಗೆ. ಈಗ ಹೇಳ್ತೀರಿ PWD ಅಂತ ಹೇಳ್ಕೊಂಡು. ಅದಕ್ಕೆ ನಾವು ಇಲ್ಲಿ ಮುತ್ತಿಗೆ ಹಾಕಿದ್ವಿ, ಇಲ್ಲ ನಾವು ಅಲ್ಲಿ ಮುತ್ತಿಗೆ ಹಾಕ್ತಿದ್ವಿ. ಚಿಕ್ಕ ಮಕ್ಕಳಿಗೂ ಕೂಡ ಅಸ್ತಮ ಹಾಕೊಂಡು ಇಡೀ ಎಲ್ಲ ವಿದ್ಯಾರ್ಥಿಗಳು ಆಗಲಿ ಚಿಕ್ಕ ಚಿಕ್ಕ ಮಕ್ಕಳು ಇವತ್ತು ಆಸ್ಪತ್ರೆಯಲ್ಲಿ ಹೋಗ್ತಾ ಇದ್ದಾರೆ, ಅಲ್ಲಿ ಕಾಣ್ತಾ ಇದ್ದಾರೆ. ಆ ಧೂಳಿಂದ ಇವತ್ತು ಎಷ್ಟು ಧೂಳನ್ನ ತಿಂತಾ ಇದಾರೆ ಗೊತ್ತಿದೆ. ಒಬ್ಬೊಬ್ಬರಿಗೆ ಡಸ್ಟ್ ಅನ್ನ ತಗೊಳ್ಳಿಕ್ ಆಗ್ತಾ ಇಲ್ಲ ಅಂತ ಪರಿಸ್ಥಿತಿಯಲ್ಲಿ ಇವ್ರ ರಸ್ತೆ ಒಂದು ಸರಿ. ಇವ್ ನೋಡಿ, ನಾವು ಜನಪ್ರತಿನಿಧಿಗೆ ಇಲ್ಲಿಂದ ಓಟ್ ಹಾಕೊಂಡು ಕಳಿಸ್ತೇವೆ. ನಾವು ಹೋರಾಟ ಮಾಡ್ಬೇಕು ನೋಡಿ, 2.5 ಕಿಲೋಮೀಟರ್ ಇಂದ ದೂರ ನಡ್ಕೊಂಡು ಇಲ್ಲಿ ಹೋರಾಟ ಮಾಡ್ತಾ ಇದ್ದೇವೆ. ನೀವು ನಮ್ಗೆ ಏನ್ ಕೊಡ್ತೀರಿ? ನಮ್ಗೆ ಯುವಕರಿಗೆ ಉದ್ಯೋಗ ಕೊಟ್ರ? ಇಲ್ಲ. ನಿಮ್ಗೆ ಅದು ಕೊಡ್ಲಿಕ್ಕೆ ಆಗುದು. ಒಳ್ಳೆ ಆಸ್ಪತ್ರೆ ಕೊಟ್ರ? ಇಲ್ಲ. ಒಳ್ಳೆ ರಸ್ತೆನಾರ ಕೊಡ್ರಿ. ಏನ್ ಕೊಟ್ರಿ ನಮ್ ಕಾರವಾರಕ್ಕೆ? ಏನ್ ಕೊಟ್ರಿ? ರಸ್ತೆಯನ್ನು ಹಬ್ಬವಾಡ ರಸ್ತೆಯಿಂದ 2.5 ಕಿಲೋಮೀಟರ್ ಪಾದಯಾತ್ರೆ ಮಾಡ್ಕೊಂಡು ನಗರಸಭೆಗೆ ಮುತ್ತಿಗೆ ಹಾಕಿದ್ವಿ.
ಹಾಂ ಹಾಂ
ಅವರೇನ್ ಹೇಳಿದ್ರು, ನಮ್ಮ ನಗರಸಭೆಗೆ ಈ ರಸ್ತೆಯನ್ನ ಟೆಂಡರ್ ಆಗ್ಲಿಲ್ಲ, ನಮ್ಮ ನಗರಸಭೆಗೆ ಸಂಬಂಧ ಇಲ್ಲ, PWD ಇಲಾಖೆ ಕೇಳಿ ಅಂತ ಹೇಳ್ಕೊಂಡು ಹೇಳಿದ್ರು. ನಾವೇನ್ ಪರ್ಮಿಷನ್ ತಗೊಂಡಿದ್ವಿ, ಕಮಿಷನರ್ ಹತ್ರ ನಗರಸಭೆಗೆ ಅಷ್ಟೇ ಪರ್ಮಿಷನ್ ತಗೊಂಡಿದ್ವಿ. ಆಮೇಲೆ ಅವರು ಈಗ ನಮ್ಗೆ ವರ್ಕ್ ಆರ್ಡರ್ ಕೊಟ್ಟರು. ವರ್ಕ್ ಆರ್ಡರ್ ಕೊಟ್ಟಾಗ 15 ಕೋಟಿ, ಸಾರಿ, 15 ಕೋಟಿ ಕಾಮಗಾರಿಯನ್ನ ಇದಕ್ಕೆ PWD ಆಗಿದೆ ಅಂತ ಹೇಳ್ಕೊಂಡು ವರ್ಕ್ ಆರ್ಡರ್ ಕೊಟ್ಟರು ಸರ್ ಅವರು.
ವರ್ಕ್ ಆರ್ಡ್ರ್ ಅಲ್ಲ ಅದು, ವರ್ಕ್ ಆರ್ಡ್ರ್ ಇನ್ನೂ ಆಗಿಲ್ಲ ಅವರಿಗೆ, ಅದು ಬೇರೆ ಯಾವಾಗ ಕೊಟ್ಟಿದ್ದಾರೆ ಅವರು.
ಇವ್ರಿಗೆ NOC ಆಗಿದೆ ಅಂತ ಹೇಳ್ಕೊಂಡು ಕೊಟ್ಟರು.
ಇದು ಏನಾಗಿದೆ ಅಂದರೆ ನಾವು ಬಂದು ಅಗ್ರಿಮೆಂಟ್ ಮಾಡ್ಕೋಬೇಕು. ಆಲ್ರೆಡಿ LOI ಕೊಟ್ಟಿದ್ದಾರೆ.
ಸರ್, ತಾವು ಹೇಳ್ತೀರಿ ಮುನ್ಸಿಪಾಲ್ಟಿದು, ಮುನ್ಸಿಪಾಲ್ಟಿ ತಮ್ದು ಹೇಳ್ತಾರೆ. ಈಗ
ಈಗ ನಮ್ಮದೇ ಹೇಳ್ತೀವಿ, ನಮ್ಮದು SSDP ಇದೆ, ಅದಕ್ಕೆ
ಮಧ್ಯದಲ್ಲಿ ಪಬ್ಲಿಕ್ ಅವರು ಸಾಯ್ತಾ ಇದ್ದಾರೆ ಸರ್. ಅದು ಏನು ಮಾಡೋದು ನಾವು?
ವರ್ಕ್ ಆರ್ಡರ್ ಕೊಟ್ಟು ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ನಮ್ಗೆ ಇದು ಇಷ್ಟೆಲ್ಲ ಜನಗಳು ಹಿಂಸೆ ಆಗ್ತಿದೆ, ಅಡ್ಡಾಡೋದಕ್ಕೆ ತೊಂದರೆ ಆಗ್ತಾಯಿದೆ.
ಹಾ ಸರ್.
ನಾವು ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಅಗ್ರಿಮೆಂಟ್ ಮಾಡಿ ಕಮ್ಯುನಿಕೇಟ್ ಮಾಡಿ ಅಂತ ನಾನು ಮಾತಾಡೋದು.
ಎಷ್ಟು
ನಾನು ಟೆಂಡರ್ ಕಾಲ್ ಮಾಡಿದ್ರೆ, ನಾನು ಅಗ್ರಿಮೆಂಟ್ ಇಶ್ಯೂ ಮಾಡಿದ್ರೆ ನನಗೆ ನಾನು 100% ಹೊಣೆಗಾರ ಆಗ್ತೀನಿ.
ಸರ್ ಏನಾದ್ರೂ ಮಾಡ್ಬೋದಿಲ್ಲ ಸರ್, ತಾವು ಏನಾದ್ರೂ ಮಾಡ್ಬೋದಿಲ್ಲ.
ನಾನು ಅಲ್ಲ, ಈ ರಸ್ತೆ ಕಾಮಗಾರಿ ಕರೆದಿದ್ದು SSDP, State Highway Development Authority ಅಂತ ಬೆಂಗಳೂರಲ್ಲಿ ಚೀಫ್ ಇಂಜಿನಿಯರು ಕಾಲ್ ಮಾಡ್ತಾರೆ. ಅವರೆಲ್ಲ ಟೆಂಡರ್ ಪ್ರೊಸೆಸ್ ಆಗಿ ಅಗ್ರಿಮೆಂಟ್ ಮಾಡ್ಕೋಬೇಕಾಗಿತ್ತು. ಈಗ ಸದ್ಯಕ್ಕೆ ಇವ್ರ ಹತ್ರ ಮಾತಾಡೋಂಗೆ ಅಗ್ರಿಮೆಂಟು ಆಗಿದೆ, ವರ್ಕಿಂಗ್ ವರ್ಕ್ ಆರ್ಡ್ರ್ ಕೊಟ್ಟಿದ್ದಾರೆ. ಇವತ್ತು ಬಂತು ಒಂದು ಹುರಿ, ಮತ್ತು ಏಜೆನ್ಸಿಗೆ ಫೋನ್ ಮಾಡಿದ್ರಂತೆ, ಇಮಿಡಿಯೇಟ್ ಆಗಿ ಚಾಲು ಮಾಡ್ಬೇಕಂತೆ. ಸರ್ ಮಳೆ ಇತ್ತು ಇಷ್ಟು ದಿವಸ, ಈಗ ಮಳೆ ನಿಂತಿದೆ, ಹಬ್ಬ ಇದೆ, ಇಮಿಡಿಯೇಟ್ ಆಗಿ ಹಬ್ಬ ಆದಮೇಲೆ ಸ್ಟಾರ್ಟ್ ಮಾಡ್ತಾರೆ ಅಂತೇಳಿ ನಾನು ಏಜೆನ್ಸಿಗೂ ಮಾತಾಡಿದೆ, JK Ram ಅಂತೇಳಿ. ಹಬ್ಬ ಆದಮೇಲೆ ಸ್ಟಾರ್ಟ್ ಮಾಡ್ತಾರೆ. ಅಷ್ಟು ಅದಕ್ಕೆ ಮುಂಚೆ ಎಲ್ಲೆಲ್ಲಿ ತೆಗ್ಗಳಿದಾವಲ್ಲ ದೊಡ್ಡ ದೊಡ್ಡ ಗ್ರಾವೆಲ್ ಹಾಕಿ ವರ್ಕ್ ಮಿಕ್ಸ್ ಹಾಕಿ ಮಾಡ್ಕೊಂತ ಹೇಳಿ ಮಾಡ್ತೇನೆ. ಆಮೇಲೆ ಸ್ಟಾರ್ಟ್ ಮಾಡ್ತೀನಿ ನಾನು. ಪಾಟ್ರೋಲ್ ಇಲ್ಲ ಏನಿಲ್ಲ, ಹೊಸ ವರ್ಕೇ ಮಾಡ್ತಾರೆ. ಈಗ ಟೈಮಿಂಗ್ ಏನು ಹೇಳಿದ್ರೆ ಗುಂಡಿ ತುಂಬ ಅಂತ ಹೇಳಿದ್ದೀನಿ, ನಾಳೆ ನಾಡ್ದು ಸ್ಟಾರ್ಟ್ ಮಾಡ್ತಾರೆ.
ಮಲ್ಲಿಕಾರ್ಜುನ್ ಸರ್ ಅವರು ಒಳ್ಳೆ ನಮ್ಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಸರ್, ಯಾವಾಗಿಂದ ಪ್ರಾರಂಭ ಆಗ್ಬೋದು ಈ ರಸ್ತೆ?
ಇದು ಈಗ ವರ್ಕ್ ಆರ್ಡ್ರು 2-3 ದಿನಕ್ಕೆ ತೊಗೊಳ್ತಾರೆ. ಹಬ್ಬ ಆದಮೇಲೆ, ಈಗಂತೂ ಮಳೆ ನಿಂತಿದೆ, ಹಬ್ಬ ಆದಮೇಲೆ ನಾವು ವರ್ಕ್ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಗುತ್ತೇದಾರಿಗೂ ಮಾತಾಡ್ತೀವಿ.
ಸರ್, ಗುತ್ತೇದಾರ ಯಾರಿಗೆ ಸಿಕ್ಕಿದೆ ಕಾರವಾರ?
JK Ram ಅಂತ ಹೇಳಿ.
ಸರ್, ಎಷ್ಟು ಕೋಟಿ ಬಜೆಟ್ ಇದು?
ಇದು ಅಮೌಂಟ್ ಕೊಟ್ಟಿದ್ದು 15-16 ಕೋಟಿ ಇದೆ.
ಹಾ ಸರ್.
ಅದನ್ನು ನಾವು ಸ್ಟಾರ್ಟ್ ಮಾಡಿಸಿ ಹೊಸ ವರ್ಕು ಒರಿಜಿನಲ್ ವರ್ಕ್ ಮಾಡ್ತೀವಿ.
ಹಾಂ ಸರ್.
ಯಾವ ಪಾಟ್ ಹೋಲ್ ಇಲ್ಲ, ಏನಿಲ್ಲ, ಒರಿಜಿನಲ್ ವರ್ಕ್ ಮಾಡಿ ನಾವು ಇಮಿಡಿಯೇಟ್ ಆಗಿ ಟೆಂಡರ್ಗೆ ಅವಧಿಯಲ್ಲಿನೇ ಕಂಪ್ಲೀಟ್ ಮಾಡ್ತೀವಿ.
ಹಾಂ ಸರ್. ಈಗ ದೀಪಾವಳಿ ಪ್ಯಾಚ್ ವರ್ಕ್ ಹಾಕೊಂಡು ದೀಪಾವಳಿ ನಂತರ
ದೀಪಾವಳಿ ಒಳಗೆ ಎಲ್ಲೆಲ್ಲಿ ತಗ್ಗುಗುಂಡಿದಾವಲ್ಲ ಅವೆಲ್ಲ ಮುಚ್ಕೊಂಡು ಇದು ಮಾಡ್ತಾರೆ.
ಏನು ಹಬ್ಬವಾಡದಿಂದ ರಸ್ತೆ ಮೂಲಕ ಏನು ಪಾದಯಾತ್ರೆ ಮಾಡಿಕೊಂಡು ನಗರಸಭೆಗೆ ಮುತ್ತಿಗೆ ಹಾಕಿ ನಗರಸಭೆ ಕಮಿಷನರ್ ಅವರು ಏನು ಹೇಳಿದ್ದಾರೆ ಅಂದ್ರೆ, ನಮಗೆ ಈ ಸಂಬಂಧಪಟ್ಟಂತಹ ರಸ್ತೆ ಅಲ್ಲ, ಇದು PWD ಇಲಾಖೆಗೆ ಬರುತ್ತೆ ಅಂತ ಹೇಳ್ಕೊಂಡು ಹೇಳಿದ್ರು. ಆದರೆ ಇದೇ 1.5 ತಿಂಗಳ ಹಿಂದೆ ಕಮಿಷನರ್ ಆ ಸ್ಪೋಟಿಗೆ ಬಂದಾಗ ಕಮಿಷನರ್ ಅವರು ಹೇಳಿದ್ರು, ಇಲ್ಲ ನಾನು 8-10 ದಿವಸಗಳೊಳಗೆ ಮಾಡ್ಕೊಡ್ತೇನೆ ಅಂತ ಹೇಳ್ಕೊಂಡು ಆಶ್ವಾಸನೆ ಕೊಡಿ. ಆದ್ರೆ 1.5 ತಿಂಗಳ ನಂತರ ಕೂಡ ಏನು ಆಶ್ವಾಸನೆಯಿಂದ ಒಂದು ಯಾವುದೇ ಒಂದು ಕೆಲಸ ಮಾಡಲಿಲ್ಲ. ಆದರೆ ಇವತ್ತು ಹೋರಾಟ ಅಂತ ಹೇಳ್ಕೊಂಡು ನಿನ್ನೆ ರಾತ್ರಿ 11 ಗಂಟೆಗೆ ಅವರು ಗುಂಡಿಯನ್ನು ಮುಚ್ತಾ ಇದ್ರು. ಆದರೆ ಇವತ್ತು ನಾವು ಅಲ್ಲಿ ಮುತ್ತಿಗೆ ಹಾಕಿದಾಗ ತಮಗೆ ಸಂಬಂಧ ಇಲ್ಲ, ಈ PWD ಇಲಾಖೆಗೆ ಬರ್ತದೆ ಅಂತ ಹೇಳ್ಕೊಂಡು ನಮಗೊಂದು ವರ್ಕ್ ಆರ್ಡರ್ ಕೂಡ ಕೊಟ್ಟರು ಅವರು. ಆದರೆ ಸಂಬಂಧಪಟ್ಟ ಇಲಾಖೆಗೆ ಬಂದ್ರೆ ಇಲ್ಲಿ ಏನಾಯ್ತು ಅಂತ ಇಲ್ಲಿಯ ಒಂದು ರಿಕ್ಷಾ ಚಾಲಕರ ಮಾಲಕರು ಹೇಳ್ತಾರೆ.
ಇಲ್ಲಿ ನಾವು ನಗರಸಭೆ ಅಧಿಕಾರಿಯವರು ತಮಗೆ ಸಂಬಂಧಪಟ್ಟ ವಿಷಯ ಅಲ್ಲ ಇದು ಅಂತ ತಿಳಿಸಿ ಹೇಳಿದ್ದಾರೆ. ಅದರ ಸ್ವಲ್ಪ ಉಡಾಫೆ ಉತ್ತರನೇ ಕೊಟ್ಟಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ಕೆಲವು ದಿನದ ಹಿಂದೆ ಇದು ನಾವು ಸ್ವಲ್ಪ ದಿವಸದ ನಂತರ ನಾವು ಮಾಡಿಕೊಡ್ತೇನೆ ಅಂತ ಆಶ್ವಾಸನೆ ಕೊಟ್ಟ ಆವಾಗ ನಾವು ನಿಮಗೇ ಸಂಬಂಧಪಟ್ಟದ್ದು ಈ ವಿಷಯ ಅಂತೇಳಿ ನಿಮ್ಮಲ್ಲಿ ಬಂದದ್ದಾಗಿತ್ತು. ಈಗ ಹೇಳ್ತಾ ಇದ್ದೀರಿ ಈಗ ನಮಗೆ ಸಂಬಂಧಪಟ್ಟ ವಿಷಯ ಅಲ್ಲ, ಇದು PWD ಅವರಿಗೆ ಸಂಬಂಧಪಟ್ಟದ್ದು ಅಂತೇಳಿ ಇದು ವರ್ಕ್ ಆರ್ಡರ್ ಎಲ್ಲ ಕೊಟ್ಟಿದ್ದಾರೆ. ಅದು ತೊಗೊಂಡು ನಡೆದಂಥ ಎಲ್ಲ ವಿಷಯವನ್ನು ಕೂಲಂಕಷವಾಗಿ ನಮಗೆ ವಿವರಿಸಿದ್ದಾರೆ. ಅದರ ವರ್ಕ್ ಆರ್ಡರ್ ಇವರಿಗೆ ರಾಮಶ್ರೀ ಗ್ಲೋಬಲ್ ಕನ್ಸ್ಟ್ರಕ್ಷನ್ ಅವರಿಗೆ ಸಿಕ್ಕಿದೆ ಅಂತೇಳಿ ಅವರಿಗೆ ಕಾಲ್ ಮಾಡಿ ವರ್ಕ್ ಆರ್ಡರ್ ಎಲ್ಲ ಆಗಿದ್ದುಂಟು. ಈಗ ನಾವು ಸ್ವಲ್ಪ ದಿವಸದ ನಂತರಲೇ ಈಗ ದೀಪಾವಳಿ ಹಬ್ಬದ ನಂತರ ಈ ಕೆಲಸವನ್ನು ಸ್ಟಾರ್ಟ್ ಮಾಡ್ತೇವೆ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ.
ರಾಜೇಶ್ ಅವರೇ, ತಾವೇನು ಹೇಳ್ತೀರಿ?
PW ಅವರು ಸಾಹೇಬರು ಹೇಳಿದಾರೆ, ಮಾಡಿಕೊಡ್ತೇನೆ ಅಂತ ಹೇಳಿ ಆಶ್ವಾಸನೆ ಕೊಟ್ಟಾರೆ. ಆಶ್ವಾಸನೆ ಎಲ್ಲ ಅವ್ರು ಮಾಡ್ಲೇ ಕೊಡ್ಬೇಕು ನಮಗೆ.
ಆ ಹೊಂಡ ಹೆಂಗಿತ್ತು? ಆ ಹೊಂಡ ಹೆಂಗೆ ಹಬ್ಬ ಓಡೋದು?
ಬೋಡೋದೆಲ್ಲ ದೊಡ್ಡ ದೊಡ್ಡ ಹೊಂಡ ಇತ್ತು. ನಾವು ಇದು ಎಲ್ಲ ಆಟೋ ಚಾಲಕರು ಮಾಲಕರು ಸೇರಿ ರಾಘು ನಾಯ್ಕ ನೇತೃತ್ವದಲ್ಲಿ ಹೋರಾಟ ಮಾಡಿದ್ವಿ. ಮುನ್ಸಿಪಾಲ್ಟಿ ಹೋದಾಗ ಅವರು PWD ಅವರಿಗೆ ಸಂಬಂಧ ಇದೆ ಅಂತ ಹೇಳಿ ಅಲ್ಲಿ ಕಳಿಸ್ಕೊಟ್ಟಿದ್ರು. PW ಅಧಿಕಾರಿಗಳು ನಮ್ಗೆ ಹೇಳಿದ್ದಾರೆ, ಫಸ್ಟಿಗೆ ಹೊಂಡ ಮುಚ್ಕೊಂಡು ಮತ್ತೆ ಒಂದು ತಿಂಗಳಲ್ಲಿ ದೀಪಾವಳಿ ಆದ ನಂತರ ಸಂಪೂರ್ಣ ರಸ್ತೆ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಸರ್, ಈಗ ರಿಕ್ಷಾ ಚಾಲಕರ ಮಾಲಕರಾಗಿ ಆ ಪ್ಯಾಸೆಂಜರ್, ಆ ಪೇಷಂಟ್ ಎಲ್ಲ ತಗೊಂಡು ಹೋಗ್ತೀರಿ ನೀವು ಆ ರಸ್ತೆ ಮೇಲೆ, ಅಂದ್ರೆ ರಿಕ್ಷಾ ಮೇಲೆ ಕುಂತಾಗ, ನಿಮ್ಮ ಆಟೋ ಮೇಲೆ ಕುಂತಾಗ ರೋಗಿಗಳು ಏನ್ ಹೇಳ್ತಾರೆ?
ರೋಗಿಗಳು ಏನು ಹೇಳ್ತಾರೆ ಅಂದ್ರೆ ಗಾಡಿ ಸಾವಕಾಶ ಓಡಿಸು ಅಂತ ಹೇಳ್ತಾರೆ. ರೋಡಿದ್ದ ಪ್ರಾಬ್ಲಮ್ ನಮಗೆ.
ಏನ್ ಹೇಳ್ತೀರಿ?
ಸರ್, ನಾವು ಗಾಡಿಯಲ್ಲಿ ಕಸ್ಟಮರ್ಗೆ ಕುಳಿಸಿದಾಗ ಕಸ್ಟಮರ್ ನಮಗೆ ಏನು ಹೇಳ್ತಾರೆ, ನೋಡಪ್ಪ ನೀನು ಗಾಡಿ ಓಡುವಾಗ ಸಾವಕಾಶ ಹೋಗ್ಬಿಡಿ, ನಾವು ಎಷ್ಟು ಸಾವಕಾಶ ಹೋಗೋಡಿ, ಹೊಂಡದಲ್ಲಿ ಸ್ವಲ್ಪ ಬಿದ್ದರೆ ಅವ್ರು ಹೇಳ್ತಾರೆ, ಏನಪ್ಪ ನಿಮ್ಮ ಗಾಡಿ ಸರಿ ಇಲ್ಲ ಇನ್ನು, ಹಾಂ ನೀವು ಗಾಡಿ ಓಡಿಸುವಾಗ ನೀವೇನು ಈ ಥರ ಗಾಡಿ ಹೊಂಡದೆಲ್ಲ ಹಾಕ್ಕೊಂಡು ನಮಗೆ ಈ ಸೊಂಟ ನೋವು ಅದು ನೋವು ಹೇಳ್ತೀರಿ. ನಾವೇನು ಹೇಳ್ತೀವಿ, ಸರ್ಕಾರಕ್ಕೆ ಎಷ್ಟೊಂದು ದುಡ್ಡು ಬರ್ತದೆ ಹಣ ವರ್ಷಕ್ಕೆ ಬಜೆಟ್, ಆ ಬಜೆಟನ್ನು ಏನು ಮಾಡ್ತಾರೆ ಸರ್ಕಾರದ?
ಈಗ ಸರ್ಕಾರದ ಯಾವುದೇ ಕೆಲಸ ಆಗ್ಬೇಕಂದ್ರೆ ಪ್ರತಿಭಟನೆ ಮಾಡಲೇಬೇಕಾದಂಥ ಪರಿಸ್ಥಿತಿ ಬಂದಿದೆ.
ಯಾಕಂತ ಹೇಳಿದರೆ ಇವತ್ತು PWD ಅವರಿಗೂ ಗೊತ್ತು ಏನು ಇಲ್ಲಿ ಟೆಂಡರ್ ಆಗಿದೆ, ನಾವು ಮಾಡಬೇಕು. ಆದರೆ ಇನ್ನೂ ತನಕ ಅವರು ಬಂದು ಒಂದು ಟ್ರೀಟ್ಮೆಂಟ್ ಆಗಲಿ ಅಥವಾ ಪೇಚೋರ್ ಆಗಲಿ ಯಾವುದೂ ಮಾಡಲಿಲ್ಲ. ನಗರಸಭೆಯವರು ಗೊತ್ತು ಏನು ಇದು ನಮ್ಮ ಕೆಲಸ ಅಲ್ಲ, PWD ಅವ್ರದ್ದು ಹೇಳಿ, ಆದರೆ ಅವರು ಯಾವುದೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಹಾಗಾಗಿ ಇವತ್ತು ಪ್ರತಿಭಟನೆ ಏನು ನಾವು ಮಾಡಿದ್ದೇವೆ, ರಿಕ್ಷಾ ಚಾಲಕ, ವಿದ್ಯಾರ್ಥಿ ಸಂಘ, ಟ್ಯಾಕ್ಸಿ ಎಲ್ಲ ಕೂಡಿ ಮಾಡಿದ್ದೇವೆ. ಇದಕ್ಕೆ ಒಂದು ಉತ್ತರ ಸಿಕ್ಕಿದೆ PWD ಅವರಿಂದ. ಏನು ದೀಪಾವಳಿ ನಂತರ ನಾವು ಕೆಲಸವನ್ನು ಪ್ರಾರಂಭಿಸ್ತೇವೆ, ಅಷ್ಟು ತನಕ ನಾವು ಪೇಚ್ ವರ್ಕ್ ಮಾಡ್ತೇವೆ ಅಂತ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ.
ನಾವು ಸ್ಟ್ರೈಕ್ ಮಾಡ್ತೀರಂದಾಗ ಇವತ್ತು ನಿನ್ನೆ ರಾತ್ರಿ 12 ಗಂಟೆಗೆ ಬಂದು ಸ್ವಲ್ಪ ಸ್ವಲ್ಪ ಹೊಂಡ ಮುಚ್ಚಲಿಕ್ಕೆ ರೆಡಿ ಮಾಡಿದ್ರು.
ಹೋರಾಟಕ್ಕೆ ಏನಾಗಿದೆ?
ಜಯ ಸಿಕ್ಕಿದೆ ನಮಗೆ. ಟೆಂಪೋ ಚಾಲಕ ಮತ್ತು ಟ್ಯಾಕ್ಸಿ ಚಾಲಕರಿಂದ ಧನ್ಯವಾದವನ್ನು ಅರ್ಪಿಸ್ತೇನೆ. ಧನ್ಯವಾದಗಳು.